ಹಾಯ್, ಶುಭೋದಯ. ನಾನು ಹರಿಯೋ ಸಮ ಐಎನಿಂದ ಮಾತನಾಡುತ್ತಿದ್ದೇನೆ. ಮುಂದಿನ ಎರಡು ಅತ್ಯಂತ ಮಹತ್ವದ ವಿಡಿಯೋ ಸರಣಿಗಳನ್ನು ನಿಮಗೆ ಪರಿಚಯಿಸುವುದಕ್ಕೆ ನನಗೆ ತುಂಬಾ ಸಂತೋಷವಾಗಿದೆ. ಪ್ರತಿ ವಿಡಿಯೋವು 5 ನಿಮಿಷಕ್ಕಿಂತ ಕಡಿಮೆ ಅವಧಿಯದ್ದಾಗಿದ್ದು, ಚಾಲನೆ ಮತ್ತು ಸುರಕ್ಷಿತವಾಗಿ ಚಾಲನೆ ಮಾಡುವ ಮಹತ್ವದ ವಿಷಯಗಳ ಬಗ್ಗೆ ಬಹಳ ಮುಖ್ಯವಾದ ಮತ್ತು ನಿರ್ಣಾಯಕ ವಿಷಯಗಳಾಗಿವೆ. ಸುರಕ್ಷತೆ ಎಂಬುದು ಕೇವಲ ನಿಮ್ಮ ಸ್ವಂತಕ್ಕಾಗಿ ಮಾತ್ರವಲ್ಲ, ನಿಮ್ಮ ಜೊತೆಯ ಪ್ರಯಾಣಿಕರು ಮತ್ತು ಅಪಾಯಕ್ಕೆ ಒಳಗಾಗಬಹುದಾದ ಜನರು ಹಾಗೂ ಆಸ್ತಿಗಾಗಿ ಕೂಡ ಅತ್ಯಂತ ಅವಶ್ಯಕವಾಗಿದೆ. ಇವು ನಾವು ವಿವಿಧ ಸಂದರ್ಭಗಳನ್ನು ಪರಿಚಯಿಸುವ ವಿಡಿಯೋಗಳು ಮತ್ತು ನೀವು ಚಾಲಕರು ಅಥವಾ ಸವಾರರು ಎಂತಹ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು ಅಥವಾ ನಿಯಮಗಳನ್ನು ಪಾಲಿಸಬೇಕು ಎಂಬುದನ್ನು ತೋರಿಸುತ್ತವೆ. ಇದರಿಂದಾಗಿ ಯಾವುದೇ ವಿಪತ್ತು ಅಥವಾ ಅನಾಹುತವನ್ನು ತಪ್ಪಿಸಬಹುದು. ನಾನು ಮೊದಲು ಹೇಳಿದಂತೆ, ಸಮ ಐಎನ ವಾಗ್ದಾನವನ್ನು ಉಳಿಸುವ ಪ್ರಯತ್ನದಲ್ಲಿ ಈ ವಿಡಿಯೋ ಸರಣಿಯು 360 ಡಿಗ್ರಿ ಜ್ಞಾನವನ್ನು ನೀಡುವ ಉದ್ದೇಶವನ್ನು ಹೊಂದಿದೆ. ನೀವು ಯಾವುದೇ ವಿಷಯಗಳನ್ನು ಸೂಚಿಸಲು ಇಚ್ಛಿಸಿದರೆ ಅವುಗಳನ್ನು ಪರಿಗಣಿಸಲು ಮತ್ತು ಈ ಸರಣಿಗೆ ಸೇರಿಸಲು ನನಗೆ ತುಂಬಾ ಸಂತೋಷವಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮೊಂದಿಗೆ ಇರಿ. ನಿಮಗೆ ಒಳ್ಳೆಯ ದಿನವಾಗಲಿ.
ರಸ್ತೆಯ ತಪ್ಪು ದಿಕ್ಕಿನಲ್ಲಿ ಚಾಲನೆ ಮಾಡುವುದರಿಂದ ಭೀಕರ ಅಪಘಾತಗಳು ಸಂಭವಿಸಬಹುದು. ಸಮ ಐಎ ಫಸ್ಟ್ ಲೆಸನ್ ಪ್ರಾಜೆಕ್ಟ್ FLP ಸರಣಿಯ ಭಾಗವಾಗಿ 5 ನಿಮಿಷಕ್ಕಿಂತ ಕಡಿಮೆ ಅವಧಿಯ ಅನೇಕ ಜಾಗೃತಿ ವಿಡಿಯೋಗಳಲ್ಲಿ ಒಂದನ್ನು ನಾವು ನಿಮಗೆ ತರುತ್ತಿದ್ದೇವೆ. ಈ ವಿಡಿಯೋದಲ್ಲಿ ನಾವು ಮೂರು ನಿರ್ದಿಷ್ಟ ಸಂದರ್ಭಗಳನ್ನು ಚರ್ಚಿಸುತ್ತೇವೆ. ಹಾಗಾದರೆ ನಿಮ್ಮ ಸೀಟ್ ಬೆಲ್ಟ್ ಹಾಕಿಕೊಳ್ಳಿ ಮತ್ತು ಜ್ಞಾನವನ್ನು ಪಡೆಯಲು ಸಿದ್ಧರಾಗಿ. ಪ್ರಥಮ ಸಂದರ್ಭ, ಗುಂಡಿಗಳನ್ನು ಹೇಗೆ ನಿರ್ವಹಿಸಬೇಕು. ಈ ದೃಶ್ಯವನ್ನು ಕಲ್ಪಿಸಿ, ನೀವು ಆಫೀಸ್ಗೆ ಹೋಗುತ್ತಿರುವಾಗ ಒಂದು ಗುಂಡಿಯನ್ನು ತಪ್ಪಿಸಲು ನೀವು ವಾಹನವನ್ನು ತಿರುಗಿಸುತ್ತೀರಿ, ಆದರೆ ಬದಲಾಗಿ ಎದುರಿನಿಂದ ಬರುತ್ತಿರುವ ವಾಹನಗಳ ದಿಕ್ಕಿಗೆ ಹೋಗಿಬಿಡುತ್ತೀರಿ. ನೀವು ಗುಂಡಿಯನ್ನು ತಪ್ಪಿಸಲು ಹೀಗೆ ಮಾಡಿದಿರಿ ಎಂಬುದು ನಿಮಗೆ ನ್ಯಾಯಸಮ್ಮತವಾಗಿ ಕಾಣಬಹುದು, ಆದರೆ ಆ ತಪ್ಪನ್ನು ಮಾಡದಿರಲು ನಿಮಗೆ ಉನ್ನತ ಮಟ್ಟದ ರಸ್ತೆ ಜಾಗೃತಿ ಅಗತ್ಯವಿದೆ. ನಾವು ನಮ್ಮ ಕ್ರಿಯೆಗಳ ಪರಿಣಾಮಗಳನ್ನು ಅನೇಕ ಬಾರಿ ಅರಿಯುವುದಿಲ್ಲ, ವಿಶೇಷವಾಗಿ ಚಾಲನೆ ಮಾಡುವಾಗ ಇದು ವಿಪತ್ತಿಗೆ ಕಾರಣವಾಗಬಹುದು. ಪ್ರತಿದಿನ ಅಜಾಗರೂಕ ಚಾಲನೆಯಿಂದ ಅನೇಕ ಜೀವಗಳು ಅಪಾಯಕ್ಕೆ ಒಳಗಾಗುತ್ತಿವೆ. ಒಬ್ಬ ಸಮತೋಲನ ಹೊಂದಿದ ವ್ಯಕ್ತಿ ಇದನ್ನು ಅರಿತು ಕೆಳಗಿನ ಕ್ರಮಗಳನ್ನು ತೆಗೆದುಕೊಳ್ಳುತ್ತಾನೆ. ಮೊದಲು, ನಿಗದಿತ ವೇಗ ಮಿತಿಗಳಲ್ಲಿ ಚಾಲನೆ ಮಾಡಿ. ಅಂಥ ವ್ಯಕ್ತಿ ಗುಂಡಿಯನ್ನು ನೋಡಿದರೆ ಬ್ರೇಕ್ ಹಾಕಲು ಸಾಧ್ಯವಾಗುತ್ತದೆ. ಎರಡನೆಯದಾಗಿ, ಅಂಥ ವ್ಯಕ್ತಿ ವೇಗ ಮಿತಿಗಳಲ್ಲಿ ಚಾಲನೆ ಮಾಡುತ್ತಿದ್ದರೆ ಗುಂಡಿಗೆ ಒಳಗೆ ಹೋಗಿ ಹೊರಬರುವ ಪರಿಣಾಮ ಬಹುಶಃ ಕಡಿಮೆಯಾಗಿರುತ್ತಿತ್ತು. ಮತ್ತು ಬಹುಶಃ ಮಳೆಯ ಕಾಲದಲ್ಲಿ ನೀವು ನಿರಪರಾಧ ಪಾದಚಾರಿಗಳಿಗೆ ನೀರಿನ ಚಿಮ್ಮು ತಟ್ಟುವುದನ್ನು ತಪ್ಪಿಸಬಹುದಾಗಿತ್ತು. ಮೂರು, ಇದಕ್ಕಿಂತಲೂ ಹೆಚ್ಚಿನದಾಗಿ ಅಂಥ ವ್ಯಕ್ತಿ ತಮ್ಮ ವಾಹನವನ್ನು ಸುರಕ್ಷಿತವಾದ ಸ್ಥಳದಲ್ಲಿ ನಿಲ್ಲಿಸಿ ಇತರರಿಗೆ ಅಡ್ಡಿಯಾಗದಂತೆ ಅಥವಾ ಸಂಚಾರದ ತಡೆ ಉಂಟಾಗದಂತೆ ನೋಡಿಕೊಳ್ಳುತ್ತಾರೆ ಮತ್ತು ಸಂಬಂಧಿತ ಅಧಿಕಾರಿಗಳಿಗೆ ಕರೆ ಮಾಡಿ ಮಾಹಿತಿ ನೀಡುತ್ತಾರೆ. ಅಂಥ ವ್ಯಕ್ತಿ ವಿಡಿಯೋದಲ್ಲಿ ಕಾಣುವಂತೆ ಗುಂಡಿಗೆ ಮುಂಚಿತವಾಗಿ ಅಪಾಯ ಸೂಚಕ ಚಿಹ್ನೆಯನ್ನು ಇಟ್ಟು ಇತರ ಚಾಲಕರಿಗೆ ಎಚ್ಚರಿಕೆ ನೀಡಬಹುದು.
ಇದು ನಿಮ್ಮ ಸುರಕ್ಷತೆಯನ್ನು ಮಾತ್ರವಲ್ಲ, ಇತರ ರಸ್ತೆ ಬಳಕೆದಾರರನ್ನು ರಕ್ಷಿಸುತ್ತದೆ. ಯಾವಾಗಲೂ ನಿಮ್ಮ ಲೇನ್ನಲ್ಲಿ ಉಳಿಯಿರಿ ಮತ್ತು ನಿಗದಿತ ದಿಕ್ಕನ್ನು ಅನುಸರಿಸಿ. ನೀವು ಯಾವುದೇ ವಾಹನವನ್ನು ಓಡಿಹೋಗಲು ಬಯಸಿದಾಗ ಅನ್ವಯಿಸುವ ನಿಯಮಗಳನ್ನು ಪಾಲಿಸಿ ಮತ್ತು ಸುರಕ್ಷಿತವಾಗಿರುವಾಗ ಮಾತ್ರ ಅದನ್ನು ಮಾಡಿ. ಗಮನದಲ್ಲಿಡಿ, ಚಾಲನೆ ನಿಮ್ಮ ಬಗ್ಗೆ ಮಾತ್ರವಲ್ಲ, ಇದು ಹಂಚಿಕೊಂಡ ಜವಾಬ್ದಾರಿ. ಆದ್ದರಿಂದ ಯಾವಾಗಲೂ ಸಂಚಾರ ಚಿಹ್ನೆಗಳು ಮತ್ತು ನಿಯಮಗಳನ್ನು ಪಾಲಿಸಿ. ಜವಾಬ್ದಾರಿಯುತ ಚಾಲಕರಾಗಿರಿ, ರಸ್ತೆಗೆ ಗೌರವ ನೀಡಿ ಮತ್ತು ಸರಿಯಾಗಿ ಚಾಲನೆ ಮಾಡಿ. ಹಾಗೂ ಭಾರತದಲ್ಲಿ ಸರಿಯಾಗಿ ಚಾಲನೆ ಮಾಡಲು ನೀವು ಎಡಭಾಗದಲ್ಲಿ ಚಾಲನೆ ಮಾಡಬೇಕು. ನಿಯಮಗಳು ಮತ್ತು ನಿಯಮಾವಳಿಗಳನ್ನು ಗೌರವಿಸಿ. ದ್ವಿತೀಯ ದೃಶ್ಯ, ಒಂದು ಗದ್ದಲದ ಸಂಚಾರ ಚೌಕ, ಭಾರತದಲ್ಲಿ ಸಾಮಾನ್ಯವಾದ ಘಟನೆ. ನೀವು ನೋಡಬಹುದು, ಕೆಲವು ಕಡೆಗಳಲ್ಲಿ ಸಂಚಾರ ಚೌಕಗಳು ಗೊಂದಲವನ್ನು ಉಂಟುಮಾಡುತ್ತವೆ, ವಿಶೇಷವಾಗಿ ಅನೇಕ ವಾಹನಗಳು ನಿಯಮ ಉಲ್ಲಂಘಿಸಿ ಚೌಕವನ್ನು ದಾಟುತ್ತಿರುವಾಗ. ಕೆಂಪು ಬೆಳಕು ಒಂದು ಉದ್ದೇಶಕ್ಕಾಗಿ ಇದೆ ಮತ್ತು ಕೆಂಪು ಬೆಳಕನ್ನು ಮೀರಿ ಹೋಗುವುದು ಕೇವಲ ಅನ್ಯಾಯವಲ್ಲ, ಅದು ಜೀವಗಳನ್ನು ಅಪಾಯಕ್ಕೆ ಒಳಪಡಿಸುತ್ತದೆ. ಪ್ರತಿ ಕ್ಷಣವೂ ಮುಖ್ಯ ಮತ್ತು ಅಸಹನೆ ದುರಂತಕ್ಕೆ ಕಾರಣವಾಗಬಹುದು. ಧೈರ್ಯವೂ ಒಂದು ಗುಣವಾಗಿದೆ. ಹಸಿರು ಬೆಳಕು ಬರಲು ಕಾಯಿರಿ ಮತ್ತು ಎಲ್ಲರ ಸುರಕ್ಷತೆ ಖಚಿತಪಡಿಸಿಕೊಳ್ಳಿ. ಮೂರನೇ ದೃಶ್ಯ, ರಾತ್ರಿ ಸಮಯದಲ್ಲಿ ಚಾಲನೆ. ನಾವು ಬಹುಪಾಲು ಗಮನಿಸುವುದಿಲ್ಲ, ಆದರೆ ಇದು ರಸ್ತೆ ಅಪಘಾತಗಳ ಪ್ರಮುಖ ಕಾರಣವಾಗಿದೆ. ಭಾರತದಲ್ಲಿ ರಾತ್ರಿ ಸಮಯದಲ್ಲಿ ಅಪಘಾತಗಳ ಪ್ರಮಾಣ ಮತ್ತು ಸಾವುಗಳು ಅನುಪಾತವಾಗಿ ಹೆಚ್ಚಾಗಿವೆ. ಕಡಿಮೆ ಸಂಚಾರವಿದ್ದರೂ ಸುಮಾರು 30% ಮಾರಣಾಂತಿಕ ರಸ್ತೆ ಅಪಘಾತಗಳು ರಾತ್ರಿ ಸಂಭವಿಸುತ್ತವೆ. ಬಹುಪಾಲು ಕಾರಣಗಳಿದ್ದರೂ ಕಡಿಮೆ ದೃಶ್ಯತೆ, ಚಾಲಕರ ದೃಷ್ಟಿ ದಣಿವು ಮತ್ತು ದುರ್ಬಲ ರಸ್ತೆ ಮೂಲಸೌಕರ್ಯ ಮುಖ್ಯವಾಗಿವೆ. ದೃಷ್ಟಿ ದಣಿವಿನ ಕಾರಣವನ್ನು ಮತ್ತಷ್ಟು ಹೆಚ್ಚಿಸುವುದು ಎಂದರೆ ಚಾಲಕರು ತಮ್ಮ ವಾಹನಗಳಲ್ಲಿ 70 ಬೆಳಕು ಮತ್ತು ಕಡಿಮೆ ಬೆಳಕು ಯಾವಾಗ ಬಳಸಬೇಕು ಎಂಬ ಅರಿವಿಲ್ಲದೆ ಇರುವುದಾಗಿದೆ. ನೀವು ಮತ್ತೊಂದು ವಾಹನದ ಹತ್ತಿರ ಅಥವಾ ಅದರ ಹಿಂದೆ ಹೋಗುತ್ತಿರುವಾಗ, ನಗರ ಪ್ರದೇಶಗಳಲ್ಲಿ ಅಥವಾ ಚೆನ್ನಾಗಿ ಬೆಳಗಿರುವ ರಸ್ತೆಗಳ ಮೇಲೆ ಚಾಲನೆ ಮಾಡುತ್ತಿರುವಾಗ 70 ಬೆಳಕಿನಿಂದ ಕಡಿಮೆ ಬೆಳಕಿಗೆ ಬದಲಾಯಿಸಬೇಕು. 70 ಬೆಳಕು ಬಳಸುವುದು ಕತ್ತಲಾದ, ಒಂಟಿಯಾದ ರಸ್ತೆಗಳ ಮೇಲೆ ಇತರರಿಗೆ ಕಣ್ಣು ಚಿಮ್ಮದಂತೆ ಸಂಚಾರ ನಿಯಮಗಳನ್ನು ಪಾಲಿಸಲು. ನಿಮ್ಮ ಕಣ್ಣುಗಳಿಗೆ ಎದುರಿನಿಂದ ಬರುತ್ತಿರುವ ವಾಹನಗಳ 70 ಬೆಳಕುಗಳಿಂದ ನೋವು ನೀವು ಬಯಸುತ್ತೀರಾ? ಒಂದು ಸರಳ ನಿಯಮ, ಎದುರಿಗೆ ಬರುತ್ತಿರುವ ವಾಹನವು 150 ಮೀಟರ್ ಒಳಗೆ ಇದ್ದಾಗ ಅಥವಾ ನೀವು ಯಾವುದಾದರೂ ವಾಹನವನ್ನು ಹಿಂಬಾಲಿಸುತ್ತಿದ್ದಾಗ ಕಡಿಮೆ ಬೆಳಕಿಗೆ ಬದಲಾಯಿಸಿ. ಸಾಮಾನ್ಯ ಬುದ್ಧಿವಂತಿಕೆ ಗೆಲ್ಲಲಿ. ಜಾಗ್ರತೆಯಿಂದ ಚಾಲನೆ ಮಾಡಿ, ನಮ್ಮ ರಸ್ತೆಗಳು ಇನ್ನಷ್ಟು ಸುರಕ್ಷಿತವಾಗಲಿ ಎಂದು ಒಟ್ಟಿಗೆ ಪ್ರಯತ್ನಿಸೋಣ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಾವು ಶೀಘ್ರದಲ್ಲೇ ಮತ್ತೊಂದು ಮಾಹಿತಿ ತುಂಬಿದ ವಿಡಿಯೋದಲ್ಲಿ ಭೇಟಿಯಾಗೋಣ. ಇದುವರೆಗೆ ನಮ್ಮ ಪ್ರಯಾಣವನ್ನು ಸಮತೋಲನ ಮತ್ತು ಜ್ಞಾನದತ್ತ ತಿರುಗಿಸೋಣ.